ಸಂಘಕ್ಕೆ, ಡಾಕ್ಟರ್ BR ಅಂಬೇಡ್ಕರ್ಗೆ, ಡಾಕ್ಟರ್ BR ಅಂಬೇಡ್ಕರ್ಗೆ, ಡಾಕ್ಟರ್ BR ಅಂಬೇಡ್ಕರ್ಗೆ. ನಮ್ಮ ಹೋರಾಟಕ್ಕೆ, ನಮ್ಮ ಹೋರಾಟಕ್ಕೆ, ನಮ್ಮ ಹೋರಾಟಕ್ಕೆ.
ದಿನ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖಾ ನೌಕರರ ಮತ್ತು ಅಧಿಕಾರಿಗಳ ಸಂಘ ಹಾಗೂ ಗ್ರಾಮ ಪಂಚಾಯತಿ ಸದಸ್ಯರ ರಾಜ್ಯ ಮಟ್ಟದ ಮಹಾ ಒಕ್ಕೂಟದ ವತಿಯಿಂದ ಫ್ರೀಡಂ ಪಾರ್ಕ್ ಚಲೋ ಕಾರ್ಯಕ್ರಮವನ್ನು, ಹೋರಾಟವನ್ನು ಆಯೋಜನೆ ಮಾಡಲಾಗಿದೆ. ನಮ್ಮ ರಾಜ್ಯ ಸಂಘದಿಂದ ನಮಗೆ ಈ ಒಂದು ಹೋರಾಟ ಮಾಡಲಿಕ್ಕೆ ಕರೆ ಬಂದಿದೆ. ಹಾಗಾಗಿ ಬಂಗಾರಪೇಟೆ ತಾಲೂಕು ವತಿಯಿಂದ ಈ ದಿನ ನಾವು ಆ ಹೋರಾಟಕ್ಕೆ ಹೋಗ್ತಾ ಇದ್ದೀವಿ. ಇದು ಅನಿರ್ದಿಷ್ಟಾವಧಿ ಹೋರಾಟ ಇರ್ತದೆ. ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರುಗಳು, ಅಧ್ಯಕ್ಷರು ಮತ್ತು ಗ್ರಾಮ ಪಂಚಾಯತಿ ಎಲ್ಲ ಸಿಬ್ಬಂದಿಗಳು ಅವರವ್ರದೇ ಆದಂಥ ಸಂಘಟನೆಗಳಲ್ಲಿ ಎಲ್ಲ ಒಂದು ಒಟ್ಟುಗೂಡಿಸಿ ಮಾತೃ ಸಂಘವನ್ನು ರಚನೆ ಮಾಡಿ, ಆ ಒಂದು ಸಂಘದಿಂದ ಸರ್ಕಾರಕ್ಕೆ ನಮ್ಮ ಬೇಡಿಕೆಗಳೇನಿದೆ, ಗ್ರಾಮ ಪಂಚಾಯತಿಯ ಬೇಡಿಕೆಗಳೇನಿದೆ ಅನ್ನೋದಕ್ಕೆ ಸಂಬಂಧಪಟ್ಟಂಗೆ ಸರ್ಕಾರಕ್ಕೆ ಒಂದು ಹೋರಾಟದ ಮುಖಾಂತರ ಮನವರಿಕೆನ ಮಾಡಬೇಕಂತ ಈ ಹೋರಾಟನ ಆಯೋಜನೆ ಮಾಡಿದ್ವಿ. ಆ ಹೋರಾಟಕ್ಕೆ ಬಂಗಾರಪೇಟೆ ತಾಲೂಕಿಂದ ಈಗ ಹೊರಡ್ತಿದ್ದೀವಿ.
RDPR ಸಂಘಕ್ಕೆ, RDPR ಸಂಘಕ್ಕೆ ಹೋರಾಟ, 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 ಹೋರಾಟ.
RDPR ಮತ್ತು ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ಸದಸ್ಯರ ಒಕ್ಕೂಟ ಮತ್ತು ವಿವಿಧ ಇಲಾಖೆಗಳ ಒಕ್ಕೂಟಗಳು ಸಹ ಈ ದಿನ ಈ ಒಂದು ಚಳುವಳಿಗೆ ಬಂಗಾರಪೇಟೆ ತಾಲೂಕಿನಿಂದ ಹೊರಡ್ತಾ ಇದ್ದೇವೆ. ಈ ದಂಡು ಏನು ಬಂಗಾರಪೇಟೆಯಿಂದ ಮತ್ತು ಇಡೀ ರಾಜ್ಯದಿಂದ ಹೊರಡ್ತಿದೆ, ಈ ನಮ್ಮ ಬೇಡಿಕೆಗಳು ಈಡೇರುವ ತನಕ ನಿಲ್ಲದಂತ ಹೋರಾಟ ಆಗಿರುತ್ತೆ. ಅದೇ ರೀತಿ ನಮ್ಮ ಎಲ್ಲ ಬೇಡಿಕೆಗಳು ಸಹ ಈಡೇರುವ ಸಲುವಾಗಿ ಹೋಗ್ತಾ ಇದ್ದೇವೆ. ಈಡೇರುವ ತನಕ ಈ ಒಂದು ಹೋರಾಟ ನಿಲ್ಲುವುದಿಲ್ಲ ಅಂತ ಸಹ ಮಾಧ್ಯಮ ಮುಖಾಂತರ ಈಗ ತಿಳಿಸ್ತಾ ಇದ್ದೇವೆ. ಏನೇ ಇರಲಿ, ನಮ್ಮ ಬೇಡಿಕೆಗಳು ಎಷ್ಟಿದೆಯೋ ಅಷ್ಟು ಸಹ ಸರ್ಕಾರ ಮನವೊಲಿಸಿ ನಮ್ಮ ಬೇಡಿಕೆಗಳು ಈಡೇರುವ ತನಕ ಈ ಹೋರಾಟ ಎಲ್ಲಿ ತನಕ ನಡೀತದೋ ಅಲ್ಲಿ ತನಕ ನಿಲ್ಲದೆ ಹೋರಾಡುವಂತಹ ಒಂದು ನಿಟ್ಟಿನಲ್ಲಿ ಹೊರಡ್ತಾ ಇದ್ದೇವೆ. ಈ ದಂಡು ನಮ್ಮ ಬೇಡಿಕೆ ಈಡೇರುವ ತನಕ ನಿಲ್ಲುವುದಿಲ್ಲ ಅಂತ ತಮ್ಮ ಮಾಧ್ಯಮ ಮೂಲಕ ತಿಳಿಸಲಿಕ್ಕೆ ಇಚ್ಛೆ ಪಡ್ತೇನೆ.